눈 뜨면
Hello friends, welcome back to Deeksha Cooking World. Friends, ನಾನಿವತ್ತು ನಿಮಗೆ ಚಿಕನ್ ಟಿಕ್ಕಾ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ.
지금에 맞춰진
ಇದು ಮನೆಯಲ್ಲೇ ಗ್ರಿಲ್ ಇಲ್ಲದೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಆಯಿತಾ? ಮೊದಲನೇ ಸ್ಟೆಪ್ಪು, ಇಲ್ಲಿ ಚಿಕನ್ ಅರ್ಧ ಕೆ ಜಿ ತಗೊಂಡಿರೋದು ಬೋನ್ಲೆಸ್ಸು.
하루도 날
ಅರಿಶಿನದ ಪುಡಿ ಅರ್ಧ ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೀ ಸ್ಪೂನ್, ನಿಂಬೆಹಣ್ಣಿನ ರಸ ಅರ್ಧ ಅರ್ಧ ಹೋಳಿನಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಮಿಕ್ಸ್ ಮಾಡಿಕೊಂಡು ಇದೊಂದು ಮೂವತ್ತು ನಿಮಿಷ ರೆಸ್ಟ್ ಮಾಡಬೇಕು ಮಾಡೋಕ್ಕೆ ಬಿಡಬೇಕು. ಇವಾಗ ಎರಡನೇ ಸ್ಟೆಪ್ಪು, ಒಂದು ಬಾಣಲಿಯಲ್ಲಿ ಐದು ಟೀ ಸ್ಪೂನ್ ಸಾಸಿವೆ ಎಣ್ಣೆ ಹಾಕೊಳ್ಳಿ. ಸಾಸಿವೆ ಎಣ್ಣೆ ಇಲ್ಲ ಅಂತ ಹೇಳಿದರೆ ನೀವು ಯಾವುದು ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀರಾ, ರಿಫೈನ್ಡ್ ಆಯಿಲ್ ಇರುತ್ತಲ್ಲ, ಅದನ್ನು ಹಾಕೊಳ್ಳಿ, ಆಯಿತಾ? ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೊಳ್ಳಿ ನಾಲ್ಕು ಟೇಬಲ್ ಸ್ಪೂನ್. ಇದು ಖಾರ ಇರಲ್ಲ, ಆಯಿತಾ, ಕಲರ್ ಮತ್ತೆ ಇರುತ್ತೆ. ಮತ್ತು ಖಾರದ ಪುಡಿ ಒಂದು ಟೀ ಸ್ಪೂನ್, ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೊಳ್ಳಿ. ಅರಿಶಿನದ ಪುಡಿ ಅರ್ಧ ಟೀ ಸ್ಪೂನ್, ಮೊಸರು ಐದು ಟೇಬಲ್ ಸ್ಪೂನ್. ಇದು ಗಟ್ಟಿ ಮೊಸರು ತಗೊಳ್ಳಿ, ಆಯಿತಾ? ಮೊಸರು ಹಾಕೊಂಡ್ರೆ ಚಿಕನ್ನು ತುಂಬ ಟೆಂಡರ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು, ಕಸೂರಿ ಮೇಥಿ ಒಂದು ಟೀ ಸ್ಪೂನ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
오늘 데이트도 멋졌어. 너도
ಇವಾಗ ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟಿರ್ತಲ್ಲ ಇಟ್ಟಿರ್ತೀರಲ್ಲ, ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
너와 함께 먹고 싶었던 명동 길거리 음식 내일 그걸
ಗರಂ ಮಸಾಲದ ಪುಡಿ ಅರ್ಧ ಟೀ ಸ್ಪೂನ್. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಒಂದರಿಂದ ಎರಡು ಗಂಟೆಗಳ ಕಾಲ ರೆಸ್ಟ್ ಮಾಡೋಕ್ಕೆ ಬಿಡಬೇಕಾಯ್ತಾ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಒಂದು ಬಾಣಲಿಯಲ್ಲಿ ಎರಡು ಟೇಬಲ್ ಸ್ಪೂನ್ ಸಾಸಿವೆ ಎಣ್ಣೆ ಹಾಕೊಳ್ಳಿ. ಸಾಸಿವೆ ಎಣ್ಣೆ ಇಲ್ಲ ಅಂತ ಹೇಳಿದರೆ ನೀವು ಯಾವ ಎಣ್ಣೆ ಹಾಕೋತಾ ಇರ್ತೀರಾ, ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀರಲ್ಲ ಅದೇ ಹಾಕೊಳ್ಳಿ, ಆಯಿತಾ? ಇದನ್ನು ಹೈ ಫ್ಲೇಮಲ್ಲಿ ಈ ಥರ ಬಿಸಿ ಮಾಡ್ಕೊಳ್ಳಿ, ಆಯಿತಾ? ಮ್ಯಾರಿನೇಟ್ ಮಾಡಿರೋ ಚಿಕನ್ ಹಾಕೊಳ್ಳಿ, ಆಯಿತಾ? ಈ ಥರ ಮಾಡೋದ್ರಿಂದ ಚಿಕನ್ನು ಅದೇ ಕರೆಕ್ಟಾಗಿ ಬೆಂದಿರುತ್ತೆ ಮತ್ತು ನಿಮಗೆ ಜ್ಯೂಸಿ ಜ್ಯೂಸಿ ಸಿಗುತ್ತೆ. ಇಲ್ಲ ಅಂತ ಹೇಳಿದರೆ ಬೆಂದೂ ಇರಲ್ಲ ಮತ್ತು ಅಷ್ಟು ಚೆನ್ನಾಗಿ ರುಚಿನೂ ಸಿಗಲ್ಲ. ಇವಾಗ ಎರಡೆರಡು ನಿಮಿಷಕ್ಕೆ ಮಗಚಿ ಹಾಕುತ್ತಾನೆ ಇರಬೇಕು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಮುಂಚೆನೇ ನೀವು ಚಿಕನ್ ಹಾಕೊಂಡ್ರೆ ಏನು ಗೊತ್ತಾ, ಬೇನ್ ಬೇ ಬೆಂದಿರಲ್ಲ ಒಳಗಡೆ ಎಲ್ಲ. ಅದಕ್ಕೋಸ್ಕರ ಫಸ್ಟು ಹೈ ಫ್ಲೇಮಲ್ಲಿ ಮಾಡಿಕೊಂಡು ಅದಾದಮೇಲೆ ಈ ಥರ ಎರಡೆರಡು ನಿಮಿಷಕ್ಕೆ ಮಗಚಿ ಹಾಕೋತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ಆಗಿದೆ. ಮಧ್ಯೆ ಒಂದು ಸಣ್ಣ ಬೌಲ್ ಇಟ್ಕೊಳ್ಳಿ ಆಯಿತಾ. ಅದರಲ್ಲಿ ಇದ್ದಿಲು ಅಂದರೆ ಕೆಂಡ ಹಾಕೊಳ್ಳಿ, ಸಣ್ಣ ಪೀಸು. ಅರ್ಧ ಟೀ ಸ್ಪೂನು ತುಪ್ಪ ಇಲ್ಲಾಂದರೆ ಎಣ್ಣೆ ಹಾಕ್ಕೊಂಡು ಇವಾಗ ಸ್ಮೋಕ್ ಬರ್ತಾ ಇದೆಯಲ್ಲ, ಆವಾಗ ಲಿಡ್ ಹಾಕ್ಕೊಂಡು ಒಂದು ನಿಮಿಷ ಬಿಡಿ ಆಯಿತಾ. ಇವಾಗ ಆಗಿದೆ. ಇದನ್ನು ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕೊಳ್ಳಿ ಫ್ರೆಂಡ್ಸ್. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ. ಮನೇಲಿ ಇದೆಲ್ಲರೂ ಮಾಡಿ ನೋಡಿ ಆಯಿತಾ. ಈ ರೆಸಿಪಿ ಇಷ್ಟ ಆದರೆ ಲೈಕು, ಕಮೆಂಟು ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you friends, bye, take care all.